ನಿನ್ನೆ ಗಜಪಯಣ ಮುಗಿಸಿ ನಮ್ಮ ಎಲ್ಲ ಆನೆಗಳು ಕಂಪ್ಲೀಟ್ ಆಗಿ ಸುಸ್ತಾಗ್ಬಿಟ್ಟಿತ್ತು. ಸೊ ಸಂಜೆ ಅಷ್ಟೊತ್ತಿಗೆ ಅರಣ್ಯ ಭವನಕ್ಕೆ ಬಂದಿಳಿತಾರೆ ಕಂಪ್ಲೀಟ್ ಅಭಿಮನ್ಯು ಟೀಮ್. ಸೊ ನೋಡ್ತಾ ಇರ್ಬೋದು, ಅಭಿಮನ್ಯು ಕಂಪ್ಲೀಟ್ ಆಗಿ ಇಂದು ರೆಸ್ಟ್ ಅನ್ನ ಮಾಡ್ತಾ ಇದ್ದಾನೆ. ಅರಣ್ಯ ಭವನದಲ್ಲೇ ಇವತ್ತು ಕೂಡ ಇರ್ತಾರೆ. ಸೊ ಇವತ್ತು ಅಥವಾ ನಾಳೆ ಕಂಪ್ಲೀಟ್ ಆಗಿ ಒಂದು ಅರಮನೆಗೂ ಕೂಡ ಶಿಫ್ಟ್ ಆಗುವಂತ ಸಾಧ್ಯತೆ ಇದೆ. ಅರಮನೆಗೆ ಎಂಟ್ರಿ ಕೊಡುವಂತ ಟೈಮ್ನಲ್ಲೂ ಕೂಡ ಪೂಜೆ ನಡೆಯುತ್ತೆ. ಅಭಿಮನ್ಯುನ ನಿನ್ನೆ ಒಂದು ಗಜಪಯಣದಲ್ಲಿ ತುಂಬಾನೇ ಜನ ನೋಡಿ ಇಷ್ಟಪಟ್ರು. ಸಿಕ್ಕಾಪಟ್ಟೆ ಜನ ಫೋಟೋ ತೆಗೆಸ್ಕೊಂಡ್ರು. ಅದ್ಭುತವಾದಂತಹ ಕಾರ್ಯಕ್ರಮ ನಿನ್ನೆ ಆಯ್ತು. ಪ್ರತಿಯೊಬ್ಬರಿಗೂ ಕೂಡ ಖುಷಿ ಆಯ್ತು ಒಂದು ಕಾರ್ಯಕ್ರಮವನ್ನ ಕಣ್ ತುಂಬಿಕೊಂಡು. ಕಂಪ್ಲೀಟ್ ನಮ್ಮ ಒಂದು ಆನೆ ಟೀಮ್ ಈಗ ಸದ್ಯಕ್ಕೆ ಮೈಸೂರಿನಲ್ಲಿ 60 ದಿವಸಗಳ ಕಾಲ ಇರ್ತವೆ. ತುಂಬಾ ಜನ ಅಭಿಮನ್ಯುನ ನೋಡ್ಬೇಕು ಅಂತ ವೇಟ್ ಮಾಡ್ತಾ ಇದ್ರು. ಅದೇ ರೀತಿ ನಿನ್ನೆ ಗಜಪಯಣದಲ್ಲಿ ಕಣ್ ತುಂಬಿಕೊಂಡ್ರು. ಅಭಿಮನ್ಯು ಮೈಸೂರಿಗೆ ಬರುತ್ತಿದ್ದಂತೆ ಅಲ್ಲೂ ಕೂಡ ಜನ ಸಾಗರ. ಸಿಕ್ಕಾಪಟ್ಟೆ ಜನರು ಅಭಿಮನ್ಯುನ ನೋಡ್ಬೇಕು ಅಂತಾನೆ ಬಂದ್ರು. ಅಭಿಮನ್ಯು ಎಂಟ್ರಿ ಅಂತೂ ನೆಕ್ಸ್ಟ್ ಲೆವೆಲ್. ತುಂಬಾ ಜನರು ಚಪ್ಪಾಳೆಯನ್ನ ತಟ್ಟಿದ್ರು, ಎಲ್ರೂ ಕೂಡ ಮುಟ್ಟಿದ್ರು, ಮಾತನಾಡಿಸಿದ್ರು. ಅದರಲ್ಲಿ ಮುಖ್ಯವಾಗಿ ವಸಂತಣ್ಣ ಅವರಿಗೂ ಕೂಡ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಅಂತಾರಲ್ಲ, ನಿಜಕ್ಕೂ ಕೂಡ ಅವರು ಯಾವ ಒಂದು ಸೆಲೆಬ್ರಿಟಿಗೂ ಕೂಡ ಕಡಿಮೆ ಇಲ್ಲ. ನಿಜವಾದ ಹೀರೋಗಳು ಅಂದ್ರೆ ನಮ್ಮ ಆನೆಗಳು ಮತ್ತೆ ಮಾವುತರು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಇನ್ನ 2 ದಿನಗಳ ಬಳಿಕ ಪ್ರತಿ ಆನೆಗಳಿಗೂ ಕೂಡ ಈಗ ತಾಲೀಮ್ ಆಗಿರ್ಬೋದು, ಟ್ರೈನಿಂಗ್ ಸ್ಟಾರ್ಟ್ ಆಗುತ್ತೆ. ಬೆಳಗ್ಗೆ ಮತ್ತೆ ಸಂಜೆ ವಾಕಿಂಗ್ ಕೂಡ ಶುರು ಮಾಡಲಾಗುತ್ತೆ. ಇನ್ನ ಮರಳಿನ ಮೂಟೆ ಆಗಿರ್ಬೋದು, ಮರದ ಅಂಬಾರಿ ಎಲ್ಲವನ್ನೂ ಕೂಡ ರೆಡಿ.